100 metre HFL limit, no construction zone ಅಂತ ಐತೆ. ಇವನ್ನೆಲ್ಲ ಒತ್ತುವರಿ ಮಾಡ್ಕೊಂಬಿಟ್ಟು ಅಕ್ರಮ ಕಟ್ಟಡಗಳು, ರೆಸಾರ್ಟು, ಕ್ಲಬ್ಬು, ಬಾರು ಇತ್ಯಾದಿ ನಿರ್ಮಾಣ ಮಾಡಿರೋಂಥದ್ದು. ಹಂಗೆ ಹುಂಡು ಕನ್ನಡಿ ಬೇಕಾ? ನಾನು ಎಲ್ಲ ಪ್ರತಿಯೊಂದನ್ನು ದಾಖಲೆ ಸಮೇತ ಕೊಟ್ಟಿದ್ದೀನಿ. ಇವರೆಲ್ಲರೂ ತಾಲೂಕು ಅಡ್ಮಿನಿಸ್ಟ್ರೇಷನ್ ಅವರು ಲಂಚ ಪಂಚ ತಿಂದು ಅವ್ರಿವರ ಆಮಿಷಕ್ಕೆ ಬಲಿಯಾಗಿ ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ ಅವ್ರ ಕಡೆ ಅವ್ರದ್ದೈತೆ, DK Shivakumar ಕಡೆ ಅವ್ರದ್ದೈತೆ, ಸಂದೇಶ್ ನಾಗರಾಜ್ ಕಡೆ ಅವ್ರದ್ದೈತೆ, ಜಮೀರ್ ಅಹಮದ್ ಖಾನ್ ಕಡೆ ಅವ್ರದ್ದೈತೆ. ಇದ್ರ ಅರ್ಥ ಏನು? ಅರ್ಥ ಏನು? ಇವರಿಂದನೇ ಈಗ ವನ್ಯಜೀವಿ ಮತ್ತೆ ಮಾನವ ಸಂಘರ್ಷಗಳಾಯ್ತಾ ಇರೋಂಥದ್ದು. ತಾಲೂಕು ಆಡಳಿತ ಅಲ್ಲಿ ವಿಫಲವಾಗಿರೋದ್ರಿಂದ ನಮ್ಮ ಅರಣ್ಯನ ಸಂರಕ್ಷಿಸ್ಕೊಳ್ಳೋ ದೃಷ್ಟಿಯಿಂದ ನಾವು ಈ ಪ್ರೊಟೆಸ್ಟ್ನ ಮಾಡ್ತಿರೋದು. ವನ್ಯಮೃಗಗಳಿಗೆ ತೊಂದರೆ ಕೊಡ್ತಿದ್ರು, ಈಗ ಜಲಚರಗಳಿಗೂ ಹಿಂಸೆ ಕೊಡೋದಕ್ಕೆ ತಯಾರು ಮಾಡ್ಕೊಂಡವ್ರೆ ಸರ್. ಏನು ಹೊಸದಾಗಿ ಗಂಡು ಹೆಣ್ಣು ಬಂದರೆ ಅವ್ರಿಗೆ ಫಸ್ಟ್ ನೈಟ್ ಪಾರ್ಟಿನೂ ಕೊಡಿಸ್ತಾರಂತೆ, ಡಿನ್ನರ್ ಪಾರ್ಟಿ ಅಂತೆ. ನಿಮ್ಗೆ ಅವ್ರು ಫಸ್ಟ್ ನೈಟ್ ಮಾಡೋದಕ್ಕೆ ಈ ಹೋಟ್ಲುನವ್ರು ವ್ಯವಸ್ಥೆ ಮಾಡ್ಕೊಡ್ತಾರೆ. ಪಿಂಪ್ ಕೆಲಸ ಮಾಡ್ತಾವ್ರೆ ಈ ಅರಣ್ಯ ಇಲಾಖೆಯವರು ಮತ್ತು ತಹಸೀಲ್ದಾರರು, ಆಮೇಲಿಂದ ಏನೋ ನೀರಾವರಿ ಇಲಾಖೆಯವರು. ಯಾರು ಹೇಳ್ದವರು ಸರ್ ಪ್ರವಾಸೋದ್ಯಮಕ್ಕೆ ತೊಂದರೆ ಆಯ್ತದೆ ಅಂತ ಅಂದ್ಬಿಟ್ಟು ಇವ್ರು ತೊಂದರೆ ಕೊಡ್ತಾ ಇರೋದು ವನ್ಯಜೀವಿಗಳಿಗೆ, ಕಾಡನ್ನ ಹಾಳು ಮಾಡ್ತಿರೋಂಥದ್ದು. ಎಕೋ ಸೆನ್ಸಿಟಿವ್ ಝೋನ್ ಒಳಗಡೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯನಾ? ನಾವೇನಾದ್ರು ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಇನ್ನೊಂದು 2-3 ವರ್ಷದಲ್ಲಿ ಕಾಡನ್ನ ನಾಶ ಮಾಡ್ಬಿಡ್ತಾರೆ. ಈಗ ಉಳಿಸ್ಕೊಂಡ್ರೆ ಉಳಿಸ್ಕೊಂಡಂಗೆ, ಇಲ್ಲ ಈ ಭ್ರಷ್ಟ ರಾಜಕಾರಣಿಗಳು ಅದನ್ನೆಲ್ಲ ನಾಶ ಮಾಡ್ತಾರೆ. ಅಲ್ಲಿ ಬಂದ್ಬಿಟ್ಟು DC ತಹಸೀಲ್ದಾರ್ಗಳು ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಮಜಾ ಮಾಡ್ಕೊಂಡು ಹೋಯ್ತಾರೆ ಸರ್. ಅವ್ರಿಗೇನು ಗೊತ್ತಿಲ್ವಾ ಸರ್? ಅವ್ರಿಗೆ A to Z ಎಲ್ಲ ಗೊತ್ತು. ಯಾರು ಈ ಭ್ರಷ್ಟ ಅಧಿಕಾರಿಗಳು, ಚಂಡಾಳರುಗಳು ಏನು ಕೆಲಸ ಮಾಡ್ತಾವ್ರೆ ಇದು ಜನಕ್ಕೆ ಗೊತ್ತಾಗಬೇಕು. ಆ ಮಾನ ಮರ್ಯಾದೆ ಇರೋರು ಆಗಿದ್ದಿದ್ರೆ, ಅವರು ಸಂಬಳಕ್ಕೆ ಬದುಕ್ತಿರೋರು ಆಗಿದ್ದಿದ್ರೆ ಇಷ್ಟು ದಿವಸದಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಇವರೆಲ್ಲ ಲಂಚಕ್ಕೋ ಮಂಚಕ್ಕೋ ಬಲಿಯಾಗವ್ರೆ ಸರ್, ಅದಕ್ಕೆ ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ, ಬಲಿಯಾಗವ್ರೆ ಸರ್, ಅದಕ್ಕೆ ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ. ಇದನ್ನೆಲ್ಲ ಜನಗಳಿಗೆ ಮನವರಿಕೆ ಮಾಡ್ಕೊಡ್ಬೇಕು, ಇವ್ರು ಏನೇನು ಹಲ್ಕ ಕೆಲಸ ಮಾಡ್ತಾವ್ರ ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
HD ಕೋಟೆ ಭಾಗದಲ್ಲಿ ಅಕ್ರಮ ರೆಸಾರ್ಟ್ಗಳ ನಿರ್ಮಾಣ ಆಗಿದೆ ಅಂತೇಳಿ ಸಾಕಷ್ಟು ದಿನಗಳಿಂದ ಮೈಸೂರಿನ ಹೆಸರಾಂತ ವಕೀಲರಾದಂತಹ ರವಿಕುಮಾರ್ ಜೊತೆಗೆ ವಿವಿಧ ಸಂಘಟನೆಗಳು ಆ ಒಂದು ಅಕ್ರಮ ರೆಸಾರ್ಟ್ಗಳಿದೆ, ಆ ಒಂದು ಅಕ್ರಮ ರೆಸಾರ್ಟ್ಗಳ ವಿರುದ್ಧ ಧ್ವನಿ ಎತ್ತಿದ್ರು. ಈಗ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೂ ಕೂಡ ಮುಂದಾಗ್ತಾ ಇದ್ದಾರೆ. ಇನ್ನು ಯಾವ್ಯಾವ ರೀತಿ ಪ್ರತಿಭಟನೆ ಇರುತ್ತೆ ಅಂತೇಳಿ ಸ್ವತಃ ವಕೀಲರೇ ನಮಗೆ ವಿವರಿಸ್ತಾ ಹೋಗ್ತಾರೆ. ಸರ್ ನಮಸ್ತೆ, ನೀವು ಬಹಳ ದಿನಗಳಿಂದ ಈ ಅಕ್ರಮ ರೆಸಾರ್ಟ್ ವಿರುದ್ಧವಾಗಿ ಧ್ವನಿ ಎತ್ತಿದ್ದೀರಾ, ಬೇರೆ ಬೇರೆ ಸಂಘಟನೆಯವರು ಕೂಡ ಧ್ವನಿ ಎತ್ತಿದ್ದಾರೆ. ಈಗ ಯಾವ ಥರ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಮತ್ತೆ ಏನೇನು ರೂಪುರೇಷೆಗಳನ್ನ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಹೋದ ವರ್ಷ ಜನವರಿ 20ನೇ ತಾರೀಕಿಂದನೂ ಎಲ್ಲ ಇಲಾಖೆಯವ್ರಿಗೂ, ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ನೀರಾವರಿ ಇಲಾಖೆ, ಪೊಲೀಸ್ ಇಲಾಖೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಇತ್ಯಾದಿ ಇಲಾಖೆಗಳಿಗೆ ನಾವು ರಿಕ್ವಿಷನ್ ಕೊಡ್ತಾನೆ ಬಂದಿದ್ದೀವಿ, ದೂರು ಕೊಡ್ತಾನೆ ಬಂದಿದ್ದೀವಿ. ಏನು ಎಕೋ ಸೆನ್ಸಿಟಿವ್ ಝೋನ್ ಐತೆ ಬಂಡೀಪುರ ಮತ್ತು ನಾಗರಹೊಳೆ ಎಕೋ ಸೆನ್ಸಿಟಿವ್ ಝೋನು ಇದ್ರ ಮಧ್ಯೆ ಹರಿಯಂಥ ಕಬಿನಿ ಬ್ಯಾಕ್ ವಾಟರ್ಸ್ ಏನೈತೆ, ಇಲ್ಲಿ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡ್ ಎರಡೂ ಕಡೆ 100 metre HFL limit no construction zone ಅಂತ ಐತೆ. ಇವನ್ನೆಲ್ಲ ಒತ್ತುವರಿ ಮಾಡ್ಕೊಂಬಿಟ್ಟು ಅಕ್ರಮ ಕಟ್ಟಡಗಳು, ರೆಸಾರ್ಟು, ಕ್ಲಬ್ಬು, ಬಾರು ಇತ್ಯಾದಿ ನಿರ್ಮಾಣ ಮಾಡಿರೋಂಥದ್ದು. ಇದು ಅಂಗೈ ಹುಂಡು ಕನ್ನಡಿ ಬೇಕಾ? ನಾನು ಎಲ್ಲ ಪ್ರತಿಯೊಂದನ್ನು ದಾಖಲೆ ಸಮೇತ ಕೊಟ್ಟಿದ್ದೀನಿ. ಏನು ಅವರು ಸ್ವತಂತ್ರವಾಗಿ ಅವ್ರೇನಾದ್ರೂ ಸ್ಪಷ್ಟವಾಗಿತ್ತು, ನ್ಯಾಯವಾಗಿದ್ದೀವಿ ಅಂತ ಅಂದರೆ ಬಂದು ದಾಖಲೆ ಕೊಡಬೇಕಲ್ವಾ? ಅವರು ಯಾವುದೇ ರೀತಿ ದಾಖಲೆನೂ ಈ eco sensitive zone monitoring committee head ಅವರೇ ರೀಜನಲ್ ಕಮಿಷನರು, ಅವ್ರಿಗೂ ಕೊಡ್ತಾ ಇಲ್ಲ, DCಗೂ ಕೊಡ್ತಾ ಇಲ್ಲ, ತಹಸೀಲ್ದಾರ್ಗೂ ಕೊಡ್ತಾ ಇಲ್ಲ. ಇವರೆಲ್ಲನೂ ತಾಲೂಕು ಅಡ್ಮಿನಿಸ್ಟ್ರೇಷನ್ ಅವರು ಲಂಚ ಪಂಚ ತಿಂದು ಅವರು ಅವ್ರಿವರ ಆಮಿಷಕ್ಕೆ ಬಲಿಯಾಗಿ ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ. ಈ ರೀತಿ ಕ್ರಮ ತಗೊಳ್ಳದೇ ಇರೋದ್ರಿಂದ ನಮ್ಮ ಪರಿಸರ ನಾಶ ಆಗೋದ್ರ ಜೊತೆಗೆ ವನ್ಯಜೀವಿಗಳಿಗೆ ಅಲ್ಲಿ ಕುಡಿಯೋದಕ್ಕೆ ನೀರು ಇಲ್ದಂಗೆ ಇವರೆಲ್ಲ ಫೆನ್ಸ್ ಹಾಕೊಂಡ್ಬಿಟ್ಟು ತೊಂದರೆ ಕೊಡ್ತಾ ಇರೋಂಥದ್ದು. ಈಗ ಕಾಡು ಪ್ರಾಣಿಗಳೆಲ್ಲ ಹೊರಗಡೆ ಬರ್ತೈತೆ. ಇದೇ ರೀತಿ ಆದರೆ ಮುಂದೊಂದು ದಿನ ನಮ್ಮ ಕಬಿನಿ ಬ್ಯಾಕ್ ವಾಟರಲ್ಲಿ ಇರೋಂತಹ ಅರಣ್ಯ ಪ್ರದೇಶನ ಕಳ್ಕೊಂತೀವಿ ಸರ್. ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಫೈಲ್ ಈ ಕಚೇರಿಯಿಂದ ಆ ಕಚೇರಿ, ಆ ಕಚೇರಿಯಿಂದ ಈ ಕಚೇರಿಗೆ ಮೂವ್ ಆಯ್ತಾನೆ ಹೊರತು ಯಾರೂ ಕ್ರಮ ತಗೊಳಕ್ ಧೈರ್ಯ ತೋರಿಸ್ತಾ ಇಲ್ಲ. ಯಾಕಂದ್ರೆ ಇದರಲ್ಲಿ ಇರೋಂಥದ್ದು ಪ್ರಭಾವಿ ರಾಜಕಾರಣಿಗಳು, ಬಿಸ್ನೆಸ್ ಮ್ಯಾನ್ಗಳು. ಇಲ್ಲಿ ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರ ಕಡೆ ಅವ್ರದ್ದೈತೆ, DK Shivakumar ಕಡೆ ಅವ್ರದ್ದೈತೆ, ಸಂದೇಶ್ ನಾಗರಾಜ್ ಕಡೆ ಅವ್ರದ್ದೈತೆ, ಜಮೀರ್ ಅಹಮದ್ ಖಾನ್ ಕಡೆ ಅವ್ರದ್ದೈತೆ. ಇದ್ರ ಅರ್ಥ ಏನು? ಇವರೆಲ್ಲ ಬಂದು ಇಲ್ಲಿ ಏನಕ್ಕೆ ಇನ್ವೆಸ್ಟ್ ಮಾಡ್ತಾರೆ? ಈ ಕಾಡನ್ನ ಏನಕ್ಕೆ ನಾಶ ಮಾಡ್ತಾವ್ರೆ? ನೀವು ಏನಾದರೂ ವಿಲಾಸಿ ಜೀವನ ಬೇರೆ ಕಡೆ ಮಾಡ್ಕೊಳ್ಳಿ, ಅರಣ್ಯ ಪ್ರದೇಶದಲ್ಲಿ ಬರಬೇಡಿ ನೀವು ಅಂತ ಅಂದ್ಬಿಟ್ಟು ಇವರಿಂದನೇ ಈಗ ವನ್ಯಜೀವಿ ಮತ್ತು ಮಾನವನ ಸಂಘರ್ಷಗಳಾಯ್ತಾ ಇರೋಂಥದ್ದು. ಈಗ ಏನು 3-4 ಜನ ರೈತರುಗಳು ತೀರ್ಕೊಂಡವ್ರೆ, ಎಲ್ಲ ಇವ್ರುಗಳಿಂದನೇ ಅಂತ ಅಂದ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಕೂಡಲೇ ಅಕ್ರಮ ಕಟ್ಟಡಗಳೇನೈತೆ, ರೆಸಾರ್ಟ್ಗಳೇನೈತೆ, ವಾಣಿಜ್ಯ ಚಟುವಟಿಕೆಗಳೇನೈತೆ, ಈ ಗೋದಾವರ್ಮನ್ ಜಡ್ಜ್ಮೆಂಟ್ಗೆ ವಿರುದ್ಧವಾಗಿ, ಫಾರೆಸ್ಟ್ ಲಾ ಮತ್ತು ಇರಿಗೇಷನ್ ಮ್ಯಾನ್ಯುಯಲ್ಗೆ ವಿರುದ್ಧವಾಗಿ ನಡೆಸ್ಕೊಳ್ತಿದ್ದಾರೆ, ಅದನ್ನೆಲ್ಲ ತೆರವು ಮಾಡಬೇಕನ್ನೋದು ನಮ್ಮ ಆಗ್ರಹ ಸರ್. ತಾಲೂಕು ಆಡಳಿತ ಅಲ್ಲಿ ವಿಫಲವಾಗಿರೋದ್ರಿಂದ ನಮ್ಮ ಅರಣ್ಯನ ಸಂರಕ್ಷಿಸ್ಕೊಳ್ಳೋ ದೃಷ್ಟಿಯಿಂದ ನಾವು ಈ ಪ್ರೊಟೆಸ್ಟ್ನ ಮಾಡ್ತಿರೋದು ಅನಿರ್ದಿಷ್ಟಾವಧಿಗೆ ಮಾಡ್ತೀವಿ ಸರ್.
ಸರ್, ಅಂದರೆ ಈ ಒಂದು ಅಂದರೆ ಈ ಹೋರಾಟಗಳು ಅಂದರೆ ರೈತರ ಹೋರಾಟ, ನಿಮ್ಮ ಹೋರಾಟ ಇವೆಲ್ಲ ಮತ್ತು ಮಾನವ ಮತ್ತು ಪ್ರಾಣಿ ಸಂಘರ್ಷ ಇವೆಲ್ಲವೂ ಸೇರಿ ಸಫಾರಿ ನಿಂತಿತ್ತು ಸರ್. ಅಂದರೆ ಜೀಪ್ ಸಫಾರಿ, ಕಾಡೊಳಗಡೆ ಹೋಗೋ ಸಫಾರಿ ನಿಂತಿತ್ತು. ಈಗ ಹೊಸದಾಗಿ ವಾಟರ್ ಸಫಾರಿ ಶುರು ಆಗಿದೆ ಸರ್. ಇದು ಮಾಡ್ಬೋದಾ, ಲೀಗಲ್ ಆಗಿದೆಯಾ ಹೇಗೆ ಅಂತ?
ಅವರು ಕಳ್ಳರುಗಳಿಗೆ ನಾನಾ ಥರದ ಬುದ್ಧಿ ಇರ್ತದೆ ಸರ್. ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ಅವ್ರು ರಂಗೋಲೆ ಕೆಳಗಡೆ ನುಗ್ತಾರೆ ನೋಡಿ. ಈಗ ಏನು ನಾವು ಪ್ರತಿಭಟನೆ ಮಾಡೋಕ್ಕೆ ಅದು ಒಂದು ಕಾರಣನೇ. ಈಗ ರೈತರುಗಳು ಸಾವಾದ ಮೇಲೆ ಹುಲಿ ದಾಳಿಯಿಂದ ಸಫಾರಿನ ಬಂದ್ ಮಾಡಿದ್ರು. ಸಫಾರಿ ಅಂದರೆ ಇವರು ಎರಡು ಥರ, ಈ ಅಕ್ರಮ ರೆಸಾರ್ಟ್ನವ್ರು ಏನವ್ರೆ ಎರಡು ಥರ ಸಫಾರಿ ಮಾಡ್ಕೊಂಡು ದುಡ್ಡು ಮಾಡ್ಕೊತಿದ್ರು ಸರ್. ಇವರು ಒಂದು ವೈಲ್ಡ್ ಲೈಫ್ ಸಫಾರಿ, ಒಂದು ವಾಟರ್ ಸಫಾರಿ ಅಂತೇಳಿ. ವೈಲ್ಡ್ ಲೈಫ್ ಸಫಾರಿ ನಮ್ಮ ಕಣ್ಣಿಗೆ ಕಾಣಿಸ್ತದೆ, ಅದನ್ನು ನಿಲ್ಸವ್ರೆ. ಈಗ ಈ ಕ್ರಿಸ್ಮಸ್ ಆದಮೇಲೆ, ಕ್ರಿಸ್ಮಸ್ ನ್ಯೂ ಇಯರ್ ರಜಾ ಬಂತಲ್ಲ, ಆಗ ಇವರೇನೋ ವಾಟರ್ ಸಫಾರಿ ಅಂತ ಒಂದು ಸ್ಟಾರ್ಟ್ ಮಾಡ್ಕೊಂಡವ್ರೆ. ವಾಟರ್ ಸಫಾರಿನ ಮತ್ತೆ ಹೆಂಗ್ ಪ್ರಾರಂಭ ಮಾಡಕ್ಕೆ ಸಾಧ್ಯ ಸಫಾರಿ ಬಂದಾದ್ಮೇಲೆ? ಇವರು ಇಷ್ಟು ದಿವಸ ವನ್ಯ ಮೃಗಗಳಿಗೆ ತೊಂದರೆ ಕೊಡ್ತಿದ್ರು, ಈಗ ಜಲಚರಗಳಿಗೂ ಹಿಂಸೆ ಕೊಡೋದಕ್ಕೆ ತಯಾರು ಮಾಡ್ಕೊಂಡವ್ರೆ ಸರ್. ಇಲ್ಲಿ ಏನು ಬಿಫೋರ್ ಸನ್ರೈಸ್ ಆಫ್ಟರ್ ಸನ್ಸೆಟ್ ಯಾವುದೇ ಕಾರಣಕ್ಕೂ ಬೋಟ್ಗಳನ್ನ ಚಲಾಯಿಸಂಗಿಲ್ಲ ಅಂತ ಕಾನೂನು ಇರೋದು. ಇವರು ಅದಿರಲಿ, ಇವ್ರ ಹತ್ರ ಯಾವುದೇ ರೀತಿ ಲೈಸೆನ್ಸು ಇರಲ್ಲ. ಬೋಟ್ಗಳು ಎಲ್ಲ ಇಲೀಗಲ್ ಆಗಿ ಒಂದೊಂದು ರೆಸಾರ್ಟ್ ಅವರು 3 3 4 4 ಬೋಟ್ಗಳು ಇಟ್ಕೊಂಡು ಅವ್ರಿಗೇನು ಡ್ರೈವಿಂಗ್ ಸ್ಕಿಲ್ಲು ಇರಲ್ಲ, ಲೈಸೆನ್ಸು ಇರಲ್ಲ. ಅಂಥವ್ರನ್ನ ಡ್ರೈವಿಂಗ್ ಮಾಡ್ಕೊಂಡು 4 ಡ್ಯಾಮ್ ಇರೋಂಥ ಸೂಕ್ಷ್ಮ ಪ್ರದೇಶ ಸರ್ ನಮ್ಮದು. ಹೆಬ್ಬಾಳ ಡ್ಯಾಮ್ ಆಗ್ಬೋದು, ತಾರಕ ಡ್ಯಾಮ್ ಆಗ್ಬೋದು, ನುಗು ಡ್ಯಾಮ್ ಆಗ್ಬೋದು, ಕಬಿನಿ ಡ್ಯಾಮ್ ಆಗಿರ್ಬೋದು. ಈ ರೀತಿ ಭದ್ರತೆ ಒಳಗಡೆ ಇರೋಂಥ ಡ್ಯಾಮ್ ಪ್ರದೇಶದಲ್ಲಿ ನಿಮಗೆ ವಾಟರ್ ಸಫಾರಿ ಮಾಡಿಸ್ತೀವಿ, ನಿಮಗೆ ಮೀನು ತೋರಿಸ್ತೀವಿ, ಮೊಸಳೆ ತೋರಿಸ್ತೀವಿ, ಆನೆ ತೋರಿಸ್ತೀವಿ, ಜಿಂಕೆ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ತಲೆಗೆ 3,000 ರಿಂದ 4,000 ರೂಪಾಯಿ ವಸೂಲಿ ಮಾಡ್ತಿರೋದು ಸರ್. ಒಂದೊಂದು ರೆಸಾರ್ಟ್ ಅವರು 3 3 4 4 ಬೋಟ್ನ ಇದು ಮಾಡ್ತಿರೋಂಥದ್ದು. ಇದಕ್ಕಿಂತ ಹೆಚ್ಚಾಗಿ ಏನು ಹೊಸದಾಗಿ ಗಂಡು ಹೆಣ್ಣು ಬಂದರೆ ಅವ್ರಿಗೆ ಫಸ್ಟ್ ನೈಟ್ ಪಾರ್ಟಿನೂ ಕೊಡಿಸ್ತಾರಂತೆ, ಡಿನ್ನರ್ ಪಾರ್ಟಿ ಅಂತೆ. ನದಿ ಮಧ್ಯದಲ್ಲಿ ಹೋಗ್ಬಿಟ್ಟು ಬೋಟ್ನ ನಿಲ್ಲಿಸ್ಬಿಟ್ಟು ನಿಮ್ಗೆ ಅವರು ಫಸ್ಟ್ ನೈಟ್ ಮಾಡೋದಕ್ಕೆ ಇವ್ರು ಹೋಟ್ಲನವ್ರು ವ್ಯವಸ್ಥೆ ಮಾಡ್ಕೊಡ್ತಾರೆ. ಅಂದರೆ ಇವರು ಪಿಂಪ್ ಕೆಲಸ ಮಾಡ್ತಾವ್ರೆ, ಈ ಅರಣ್ಯ ಇಲಾಖೆಯವರು ಮತ್ತು ತಹಸೀಲ್ದಾರ್ಗಳು, ಆಮೇಲಿಂದ ಏನೋ ನೀರಾವರಿ ಇಲಾಖೆಯವರು, ಇವರೆಲ್ಲ ಸಪೋರ್ಟ್ ಮಾಡ್ತಾವ್ರೆ. ಇದೆಲ್ಲ ಹೆಂಗ್ ಸಾಧ್ಯ
ಅಲ್ಲ ಸರ್, ಅಂದ್ರೆ ಲೀಗಲ್ ಆಗಿ ಹೋಗೋಕ್ಕೂ ಲೀಗಲ್ ಆಗಿ ಬೋಟಿಂಗ್ ಮಾಡೋಕ್ಕೂ ಅವಕಾಶ ಇಲ್ಲ ಅಂತೀರಾ ಹಾಗಾದ್ರೆ?
ಸರ್? Highly impossible. ನೀವು ಎಲ್ಲಾನು ಲೀಗಲ್ ಆಗಿ ಇಟ್ಕೊಂಡಿರಿ, ಡ್ಯಾಮ್ ಇರೋ ಪ್ರದೇಶದಲ್ಲಿ ಕೊಡಬಾರ್ದು, ಕೊಟ್ಟರು ಅಂತಾನೆ ಇಟ್ಕೊಳ್ಳಿ. ನೀವು ಆಫ್ಟರ್ ಸನ್ಸೆಟ್ ಹೆಂಗ್ ಸರ್ ಮಾಡಕ್ಕೆ ಸಾಧ್ಯ? ಆಫ್ಟರ್ ಸನ್ಸೆಟ್ ಮಾಡೋಕ್ಕೆ ಇದು ಯಾವ್ದು ಮೆರಿನ್ ಲಾಲ್ಲಿ ನಿಮ್ಗೆ ಅವಕಾಶ ಐತೆ ಸರ್ ಈ ಕಬಿನಿ ಬ್ಯಾಕ್ ವಾಟರ್ ಒಳಗಡೆ? ಆ ಥರ ಎಲ್ಲ ಸಾಧ್ಯನೇ ಇಲ್ಲ ಸರ್. ಇವ್ರು ಮಾಡ್ತಿರೋದೆಲ್ಲ ದೊಡ್ಡ ಬ್ಲಂಡರ್ ಕೆಲಸ ಸರ್ ಇದು.
ಅಲ್ಲ ಸರ್, ಅವರು ಪ್ರವಾಸೋದ್ಯಮಕ್ಕೆ ಹೊಡೆತ ಬೀಳ್ತಾ ಇದೆ. ನಾವು ಸಫಾರಿ ಅಂದ್ರೆ ಹೋಟೆಲ್ ಅಸೋಸಿಯೇಷನ್ ಮತ್ತೆ ಟ್ರಾವೆಲ್ ಅಸೋಸಿಯೇಷನ್ ಎಲ್ಲ ಸೇರ್ಕೊಂಡು ಮಾಡಿದ್ರು ಪ್ರವಾಸೋದ್ಯಮಕ್ಕೆ ತೊಂದರೆ ಆಗ್ತದೆ. ಮೈಸೂರು ಹೇಳಿ ಕೇಳಿ ಪ್ರವಾಸೋದ್ಯಮ ಪ್ರವಾಸಿಗರ ಸ್ಥಳ, ಇಲ್ಲಿ ಪ್ರವಾಸೋದ್ಯಮಕ್ಕೆ ನೀವು ಅವಕಾಶನೇ ಮಾಡ್ಕೊಡ್ತಾ ಇಲ್ಲ, ಹಿಂಗೆ ಆಗ್ಬಿಟ್ರೆ ನಮ್ಮ ಜೀವನ ಹೆಂಗೆ ನಡೆಯೋದು, ಮತ್ತೆ ಅಲ್ಲಿ ಕೆಲಸ ಮಾಡೋರ ಜೀವನ ಹೆಂಗೆ ನಡೆಯೋದು ಅಂತ ಕೇಳ್ತಾರೆ.
ಇದು ಯಾರೋ ಒಂದು 4 ಜನ ಅಲ್ಲಿರೋಂಥ ರಾಜಕಾರಣಿಗಳು, ಅವಿವೇಕಿ ಅಧಿಕಾರಿಗಳು ಹೇಳ್ತಾ ಇರೋದು ಇದು. ಯಾರೂ ಅಲ್ಲಿ ಲೋಕಲೈಟ್ಸ್ ಹೇಳ್ತಾ ಇಲ್ಲ, ಯಾರಿಗೂ ತೊಂದರೆ ಆಗಿಲ್ಲ. ಯಾರು ಹೇಳ್ದವರು ಸರ್ ಪ್ರವಾಸೋದ್ಯಮಕ್ಕೆ ತೊಂದರೆ ಆಯ್ತದೆ ಅಂತ ಅಂದ್ಬಿಟ್ಟು ಇವ್ರು ತೊಂದರೆ ಕೊಡ್ತಾ ಇರೋದು ವನ್ಯಜೀವಿಗಳಿಗೆ, ಕಾಡನ್ನ ಹಾಳು ಮಾಡ್ತಿರೋಂಥದ್ದು. ಇವರು ಎಕೋ ಸೆನ್ಸಿಟಿವ್ ಝೋನ್ ಒಳಗಡೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋದಕ್ಕೆ ಸಾಧ್ಯನಾ? ಆ ಹೋಟೆಲ್ ಬಂದು ಅದು ಇಂಡಸ್ಟ್ರಿ ಕ್ಯಾಟಗರಿಗೆ ಬರ್ತದೆ. ಎಕೋ ಸೆನ್ಸಿಟಿವ್ ಝೋನ್ ಒಳಗಡೆ ಇವರು ಹೋಟೆಲ್ ಇಂಡಸ್ಟ್ರಿಗಳು, ರೆಸಾರ್ಟ್ಗಳು, ಕ್ಲಬ್ಗಳು, ಬಾರ್ಗಳು ಮತ್ತೆ ಕಟ್ಟಡಗಳನ್ನ ಇವರು ಮನಸ್ಸೋ ಇಚ್ಛೆ ಕಟ್ಟೋದಕ್ಕೆ ಸಾಧ್ಯನಾ? ಪರಿಸರ ಸೂಕ್ಷ್ಮ ವಲಯ ಅಂತ ಇರೋದು ಏನಕ್ಕೆ? ಕಾಡನ್ನ ನಾವು ಏನಕ್ಕೆ ರಕ್ಷಿಸಬೇಕು? ಈಗ ಶೆಟ್ಟಿಹಳ್ಳಿಲಿ ಇವ್ರನ್ನ ನೀವು ನೋಡ್ಬೋದು, ಅದೆಷ್ಟೋ 1200 ಸ್ಕ್ವೇರ್ ಕಿಲೋಮೀಟರ್ ಕಾಡನ್ನ ಹಾಳು ಮಾಡೋರೆ. ಅದೇ ರೀತಿ ನಾವು ನಮ್ಮ ಕಾಡು ಹಾಳಾಗಕ್ಕೂ ಮುಂಚೆ ಹೆಜ್ಜೆ ಇಟ್ಟಿದ್ದೀವಿ ನಾವು. ನಾವೇನಾದ್ರು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಇನ್ನೊಂದು 2-3 ವರ್ಷದಲ್ಲಿ ಕಾಡನ್ನ ನಾಶ ಮಾಡ್ಬಿಡ್ತಾರೆ. ಈಗ ದಾಂಡೇಲಿ ಮಾಡೋರಲ್ಲ, ಶೆಟ್ಟಿಹಳ್ಳಿ ಮಾಡೋರಲ್ಲ, ಆ ಕೆಲಸ ನಮ್ಮ ಬಂಡೀಪುರ ನಾಗರಹೊಳೆ ಆಯ್ತದೆ. ಬಂಡೀಪುರ ನಾಗರಹೊಳೆ ಇನ್ನೂ ಕಾಡು ಹಾಳಾಗಿಲ್ಲ. ಈಗ ಉಳಿಸ್ಕೊಂಡ್ರೆ ಉಳಿಸ್ಕೊಂಡಂಗೆ, ಇಲ್ಲ ಈ ಭ್ರಷ್ಟ ರಾಜಕಾರಣಿಗಳು ಅದನ್ನೆಲ್ಲ ನಾಶ ಮಾಡ್ತಾರೆ. ಇದು ರೈಟ್ ಟೈಮು. ಈಗ ಅಲ್ಲದ್ರೆ ಮುಂದೆ ಇನ್ಯಾವಾಗಲೂ ಮಾಡೋದಕ್ಕಾಗಲ್ಲ. ಸೊ ತೊಂದರೆ ಆಯ್ತಿರೋದು ಟೂರಿಸಮ್ ಆ್ಯಕ್ಟಿವಿಟಿಯಿಂದ ಯಾರಿಗೆ ತೊಂದರೆ ಆಯ್ತೈತೆ ಲೇಬರ್ಸ್ಗೆ ಅಂತೆಲ್ಲ ಹೇಳ್ತಾರಲ್ಲ, ಅವೆಲ್ಲ ಸುಳ್ಳು ಸರ್. ತೊಂದರೆ ಆಯ್ತಾ ಇರೋದು ಈ ಬಂಡ ರಾಜಕಾರಣಿಗಳಿಗೆ ಮತ್ತು ಇಲೀಗಲ್ ಆಗಿ ರೆಸಾರ್ಟ್ನ ನಿರ್ಮಾಣ ಮಾಡಿರೋಂಥ ಅಧಿಕಾರಿಗಳ ಫ್ಯಾಮಿಲಿ ವರ್ಗದವ್ರಿಗೆ. ಅಲ್ಲಿ ಬಂದ್ಬಿಟ್ಟು DC ತಹಸೀಲ್ದಾರ್ಗಳು ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಮಜಾ ಮಾಡ್ಕೊಂಡು ಹೋಯ್ತಾರೆ ಸರ್. ಅವ್ರಿಗೇನು ಗೊತ್ತಿಲ್ವಾ ಸರ್? ಅವ್ರಿಗೆ A to Z ಎಲ್ಲ ಗೊತ್ತು. ಗೊತ್ತಿದ್ರು ಸಹ ಅವ್ರ ಹತ್ರ ಲಂಚಕ್ಕೆ ಹಣಕ್ಕೆ ಒಳಗಾಗಿ ಈ ರೀತಿ ಯಾರ್ದೋ ಒತ್ತಡಕ್ಕೆ ಒಳಗಾಗಿ ಈ ರೀತಿ ಎಲ್ಲ ಅವ್ರನ್ನೆಲ್ಲ ಬಿಟ್ಕೊಂಡು ಕೂತವ್ರೆ. ಇದನ್ನೆಲ್ಲ ಜನಗಳಿಗೆ ಮನವರಿಕೆ ಮಾಡ್ಕೊಡ್ಬೇಕು, ಇವ್ರು ಏನೇನು ಹಲ್ಕ ಕೆಲಸ ಮಾಡ್ತವ್ರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ರೈತ ಸಂಘಟನೆ ಆಗ್ಬೋದು, ದಲಿತ ಸಂಘಟನೆ ಆಗ್ಬೋದು, ಮತ್ತಿನ್ನು ಪರಿಸರವಾದಿಗಳಾಗ್ಬೋದು, ಹಲವಾರು ಕನ್ನಡ ಸಂಘಟನೆಗಳು ಸೇರಿದಂಗೆ ಹಲವಾರು ಸಂಘಟನೆಗಳು ನಮಗೆ ಸಪೋರ್ಟ್ ಕೊಟ್ಟವ್ರೆ.
ಅಂದ್ರೆ ಎಲ್ಲಿ ಯಾವಾಗ ಮತ್ತೆ ಯಾವಾಗಿಂದ ಶುರು ಆಗುತ್ತೆ ಸರ್?
ನಮ್ಮ ಕೈಲಿ
ಎಲ್ಲಿಗೆ ಅಂದ್ರೆ ಅನಿರ್ದಿಷ್ಟಾವಧಿ ಅಂದ್ರೆ ಯಾವ ರೀತಿ ರೂಪುರೇಷೆಗಳು?
ಸರ್ 20ನೇ ತಾರೀಕು 11 ಗಂಟೆಗೆ HD ಕೋಟೆ ಮಿನಿ ವಿಧಾನಸೌಧದ ಮುಂಭಾಗ ತಾಲೂಕು ಆಫೀಸ್ ಏನೈತೆ ಅದ್ರ ಮುಂಭಾಗ ಪ್ರತಿಭಟನೆಗೆ ನಾವು ಕೂರ್ಬೇಕಂತ ನಿಶ್ಚಯ ಮಾಡಿದ್ದೀವಿ ಸರ್. ನಮಗೆಲ್ಲ ಸಂಘಟನೆಯವರೆಲ್ಲ ಇದು ಮಾಡ್ತಾವ್ರೆ. ನಮ್ಮ ಡಿಮ್ಯಾಂಡ್ ಇಷ್ಟೇನೆ, ಏನು ಎಕೋ ಸೆನ್ಸಿಟಿವ್ ಝೋನ್ ಒಳಗಡೆ ಕಂದಾಯ ಇಲಾಖೆ ಕಾನೂನುಗಳಾಗಿರ್ಬೋದು, ಅರಣ್ಯ ಇಲಾಖೆ ಕಾನೂನುಗಳಾಗಿರ್ಬೋದು, ನೀರಾವರಿ ಇಲಾಖೆ ಕಾನೂನುಗಳಾಗಿರ್ಬೋದು, ಇಷ್ಟೆಲ್ಲ ವೈಲೇಷನ್ ಮಾಡೋರಲ್ಲ, ನೀವು ಯಾಕೆ ಸೈಲೆಂಟ್ ಆಗಿದ್ದೀರಾ? ನಾನೇನು ಬಂದ್ಬಿಟ್ಟು ನಿನ್ನೆ ಬಂದು ಹೇಳಿಲ್ಲ ನಿಮ್ಗೆ ಇವಾಗ ತೆರವು ಮಾಡಿ ಅಂತ ಹೇಳ್ತಾ ಇಲ್ಲ. ಸತತವಾಗಿ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ನಿಮ್ಗೆ ನಾವು ಸಂಬಳ ಕೊಡೋದೇನಕ್ಕೆ ಜನಗಳ ತೆರಿಗೆ ಕಾಸಲ್ಲಿ? ಇವರು ಮಾಡದೇ ಇರೋ ಕೋರ್ಟ್ ಮಾಡ್ತಾವ ಸರ್, ಇವರೇ ಮಾಡಬೇಕಾಗಿರೋದು. ಕೋರ್ಟು ಸಹ ಇವ್ರಿಗೆ ಡೈರೆಕ್ಷನ್ಸ್ ಕೊಡಬೇಕಾಗಿರೋದು. ನೀವು ತಗೊಳ್ಳೋ ಸಂಬಳಕ್ಕೆ ಕೆಲಸ ಮಾಡ್ರಿ, ನೀವು ಅವನ್ನೆಲ್ಲ ತೆರವು ಮಾಡಿ. ಕಾನೂನು ಪ್ರಕಾರ ಇದ್ರೆ ಬಿಡಿ, ನಿಮ್ಮ ಕಾನೂನಲ್ಲಿ ಅವಕಾಶ ಐತೆ, ಅಲ್ಲಿ ಹೋಟೆಲ್ ಇಂಡಸ್ಟ್ರಿ ನಡೆಸ್ಬೋದು, ಕ್ಲಬ್ ನಡೆಸ್ಬೋದು ಅಂದರೆ ಮಾಡಿ. ನೀವು ಹೆಂಗೆ ನೀವು ಈ ಥರ ಎಲ್ಲ ಮಾಡ್ತಾ ಕೂತಿದ್ದೀರಾ?
ಅಲ್ಲ ಸರ್, ನೀವು ವಕೀಲರಾಗಿ PIL ಹೋಗ್ಬಿಟ್ಟು ಕೋರ್ಟಿಂದ ಡೈರೆಕ್ಷನ್ ಕೊಡಿಸ್ಬೋದಾಗಿತ್ತಲ್ವ?
ಅದೇ next step sir, one after one ಮಾಡಬೇಕು. After exhausting all our available remedy then only we can approach the court. ನಾವು ಅದನ್ನು ಪ್ಲ್ಯಾನಲ್ಲಿ ಇದ್ದೀವಿ. ಈ ಕೋರ್ಟು ಇವ್ರಿಗೆ ಹೇಳೋದು ಸರ್ ಕೆಲಸ ಮಾಡ್ರಿ ಅಂತ, ನಾವು ಇವ್ರಿಗೆ ಹೇಳ್ತಾ ಇದ್ದೀವಿ ಕೆಲಸ ಮಾಡ್ರಿ ಅಂತ ಅಂದ್ಬಿಟ್ಟು. ನಾವು ಅನ್ನೆಸೆಸರಿ ಕೋರ್ಟಿಗೆ ಬರ್ಡನ್ ಕೊಡೋದಕ್ಕೆ ಆಗಲ್ಲ ಸರ್. ಇವ್ರು ಮಾಡೋದನ್ನ ಕೋರ್ಟ್ಗೆ ಹೋಗ್ಬಿಟ್ರೆ ಇನ್ನೂ ಸುಲಭ ಆಗ್ಬಿಡ್ತದೆ ಸರ್. ಕೋರ್ಟಲ್ಲಿ ರೆಕಾರ್ಡ್ಸಲ್ಲಿ ಇರ್ತದೆ. ಆಮೇಲೆ ನಮಗೆ ಲಿಸ್ಟ್ ಪೆಂಡೆನ್ಸಿ ಇರಬೇಕಾದ್ರೆ ನಾವೆಲ್ಲೂ ಮಾಧ್ಯಮಕ್ಕೆ ಬರಬಾರ್ದು, ಅವೇರ್ನೆಸ್ ಮೂಡಿಸ್ಬಾರ್ದು ಅನ್ನೋದೆಲ್ಲ ನಮ್ಗೊಂದಷ್ಟು ಕಟ್ಟುಪಾಡುಗಳಿರ್ತದೆ. ಜನಗಳಿಗೆ ಗೊತ್ತಾಗಬೇಕು ಯಾರು ಈ ಭ್ರಷ್ಟ ಅಧಿಕಾರಿಗಳು, ಚಂಡಾಳರುಗಳು ಏನು ಕೆಲಸ ಮಾಡ್ತಾವ್ರೆ, ಇದು ಜನಕ್ಕೆ ಗೊತ್ತಾಗಬೇಕು. ಈ ರೀತಿ ಮಾಡೋದ್ರಿಂದ ಅವ್ರಿಗೇನು ತೊಂದರೆ ಆಯ್ತದೆ. ಈಗ ಕಾಡು ಪ್ರಾಣಿಗಳೆಲ್ಲ ಕಾಡಿಂದ ಆಚೆ ಏನಕ್ಕೆ ಬರ್ತವೆ? ಇವರು ರೆಸಾರ್ಟ್ಗಳು ನಿರ್ಮಾಣ ಮಾಡೋದಕ್ಕೆ ಇಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳನ ಯಾರು ಹಾಕೋರೆ? ಅವ್ರದ್ದೇನು ವೈಟ್ ಮನಿಗಳ, ಬ್ಲ್ಯಾಕ್ ಮನಿಗಳ? ಆಮೇಲೆ ಏನು ಈ ವೈಲ್ಡ್ ಲೈಫ್ ಸಫಾರಿ ಹೆಂಗೆ ಮಾಡ್ತಾರೆ, ಈ ವಾಟರ್ ಸಫಾರಿ ಹೆಂಗೆ ಮಾಡ್ತಾರೆ ಅನ್ನೋದನ್ನು ಎಜುಕೇಟ್ ಮಾಡ್ಬೇಕಂತ ಅಂದರೆ ನಮ್ಗಿರೋದು ಇದೊಂದೇ ದಾರಿ. ಆ ಮಾನ ಮರ್ಯಾದೆ ಇರೋರು ಆಗಿದ್ದಿದ್ರೆ, ಅವರು ಸಂಬಳಕ್ಕೆ ಬದುಕ್ತಿರೋರು ಆಗಿದ್ದಿದ್ರೆ ಇಷ್ಟು ದಿವಸದಲ್ಲಿ ಅವ್ರು ಕೆಲಸ ಮಾಡ್ತಿದ್ರು. ಇವರೆಲ್ಲ ಲಂಚಕ್ಕೋ ಮಂಚಕ್ಕೋ ಬಲಿಯಾಗವ್ರೆ ಸರ್. ಅದಕ್ಕೆ ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ.
ಈಗ ಅವ್ರಿಗೆ ಬಡ್ದು ಎಪ್ಸಕ್ಕೋಸ್ಕರ ನಾವೀಗ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಈಗ ನೀವು ಸಂಘಟನೆಗಳು ಮತ್ತೆ ನೀವುಗಳೆಲ್ಲ ಮಾಡ್ತಾ ಇದ್ರೆ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬೇಕು ಅಂತ ಏನಾರ ಕೇಳ್ಕೊತಾ ಇದ್ರೆ ಹೇಗೆ? ಸೇವ್ ಕಬಿನಿ ಟೀಮ್ ಅಂತ ಬೇರೆ ಇದೆ ನಿಮ್ದು.
ಸರ್, ಈಗೇನು ನಾವು ಪ್ರತಿಭಟನೆ ಘೋಷಿಸಿದ್ದೀವಿ ಈಗ 20ನೇ ತಾರೀಕು. ಇದು ನಮ್ಮ ಮನೆ ಕೆಲಸ ಅಲ್ಲ, ವೈಯಕ್ತಿಕವಾದ ಕೆಲಸ ಅಲ್ಲ. ಯಾರೋ ಒಬ್ಬರು ವಕೀಲರು, ಪರಿಸರವಾದಿಗಳು, ದಲಿತ ಸಂಘಟನೆಯವರು, ರೈತ ಸಂಘದವರು ಅವ್ರಿಗೆಲ್ಲ. ಪರಿಸರ ಎಲ್ಲರಿಗೂ ಸೇರಿರೋದು ಸರ್. ಪ್ರಕೃತಿ ಮಾತೆ ಎಲ್ಲರಿಗೂ ತಾಯಿ ಸರ್. ಅವಳಿಗೆ ಆಯ್ತಾ ಇರೋಂಥ ಅನ್ಯಾಯ ಅಕ್ರಮಗಳಿಂದ ರಕ್ಷಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಕರೆ ಮಾಡಿದ್ದೀವಿ. ಎಲ್ಲ ಸಾರ್ವಜನಿಕರು ಯಾರು ಕಬಿನಿ ನೀರನ್ನ ಕುಡಿತಾರೆ, ಕಬಿನಿ ನೀರಲ್ಲಿ ನಂಬ್ಕೊಂಡು ವಾಸ ಮಾಡ್ತಿದ್ದೀರಾ, ಎಲ್ಲರೂ ನಮಗೆ ಸಹಕಾರ ಕೊಡಬೇಕು. ಅದು ಅವ್ರದ್ದು ಕರ್ತವ್ಯ. ಆ ಸಂವಿಧಾನದಲ್ಲಿ ನಾವು ಹಕ್ಕುಗಳನ್ನ ಕೇಳ್ತೀವಿ ಅಂದಾಗ ಕರ್ತವ್ಯ ನಿಭಾಯಿಸ್ಬೇಕು ಸರ್. ಪ್ರಕೃತಿ ರಕ್ಷಣೆ ಮಾಡೋವಂಥದ್ದು, ಕ್ರೈಮ್ ನಡೆದಾಗ ಪೊಲೀಸವ್ರಿಗೆ ವಿಚಾರ ಮುಟ್ಸೋವಂಥದ್ದು, ಮತ್ತು ಕಾನೂನು ಬಗ್ಗೆ ಅರಿವು ಮೂಡಿಸೋವಂಥದ್ದು ನನ್ನ ಕರ್ತವ್ಯ. ಸೊ ನಾನು ನನ್ನ ಕರ್ತವ್ಯನ ಡಿಸ್ಚಾರ್ಜ್ ಮಾಡ್ತಿದ್ದೀನಿ ಸರ್. ನನ್ನ ಹಕ್ಕನ್ನ ಕೇಳೋದಕ್ಕೂ ಮುಂಚೆ ನಾನು ನನ್ನ ಕರ್ತವ್ಯ ನಿರ್ವಹಿಸಬೇಕು. ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇನೆ, ಪ್ರಕೃತಿ ರಕ್ಷಿಸೋಂಥದ್ದು ನಮ್ಮ ಸಾಂವಿಧಾನಿಕ ಕರ್ತವ್ಯ ಆಗಿದ್ದರಿಂದ ನಮ್ಮ ಕೈನ ಬಲಪಡಿಸಿ, ಯಾರು ಇವರು ಬಂಡಗಳು, ಈ ಪುಡಾರಿಗಳು, ರಾಜಕಾರಣಿಗಳು ಇವ್ರು ಅವರೇ, ಅವ್ರಿಗೆ ಎರಡೆರಡು ಒದ್ದು ಪಾಠ ಕಲಿಸ್ಲಿ ಅನ್ನೋದೇ ನಮ್ಮ ಉದ್ದೇಶ ಸರ್. ಅವರು ಮಲಗಿರೋರ್ನ ಎಚ್ಚರಿಸಿ ಅಂತ ಅನ್ಬೋದು. ನಮಸ್ತೆ.
ಸೊ ಇವಿಷ್ಟು ವಕೀಲರಾದಂತಹ ರವಿಕುಮಾರ್ ಅವರ ಮಾತಾಗಿರುವಂಥದ್ದು. ಇದೇ ತಿಂಗಳು 20ನೇ ತಾರೀಕಿಂದ, ಅಂದರೆ ಜನವರಿ 20, 2026ರಿಂದ ಅನಿರ್ದಿಷ್ಟಾವಧಿ HD ಕೋಟೆಯ ಮಿನಿ ವಿಧಾನಸೌಧದ ಮುಂದೆ ನಡೆಯುತ್ತೆ. ಅದರಲ್ಲೂ ಕೂಡ ಕಾಡನ್ನು ಉಳಿಸಿ, ಅಕ್ರಮವಾಗಿ ರೆಸಾರ್ಟ್ ಕಟ್ಟಿರುವಂಥದ್ದನ್ನ ತೆರವುಗೊಳಿಸಿ, ಅಲ್ಲಿವರೆಗೂ ಕೂಡ ನಾವು ಈ ಒಂದು ಪ್ರತಿಭಟನೆಯನ್ನು ಕೈಬಿಡಲ್ಲ ಅನ್ನೋದು ರವಿಕುಮಾರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.